ನೋಡಿ ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರ ಬಗ್ಗೆ ಅವ್ರ ಜೀವಂತಿದ್ದಾಗ ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇವತ್ತಿನ ಯುವ ಜನರಿಗೆಲ್ಲ ಕೂಡ ಬಹಿರಂಗವಾಗಿಬಿಟ್ಟಿದೆ ಎರಡು ದಿವಸ ಸಂಸತ್ನಲ್ಲಿ ನಡೆದಂಥ ಸಂವಿಧಾನದ ಬಗ್ಗೆ ಚರ್ಚೆಯಲ್ಲಿ ಕಾಂಗ್ರೆಸ್ಸು ಸಂಪೂರ್ಣವಾಗಿ ಸಂವಿಧಾನದ ವಿರೋಧವೂ ಹೌದು ಅಂಬೇಡ್ಕರ್ ವಿರೋಧವೂ ಹೌದು ಅನ್ನೋದು ಭಾಳ ಸ್ಪಷ್ಟವಾಗಿದೆ ಅದನ್ನು ಮುಚ್ಚಿಕೊಳ್ಳಲು ಇವತ್ತು ಅವರ ಹೇಳಿಕೆಯನ್ನು ತಿರುಚಿ ಇವತ್ತು ಈ ಒಂದು ತಮ್ಮ ಇಷ್ಟು ದಿವಸದ ಅಪರಾಧವನ್ನು ಮುಚ್ಚಿಕೊಳ್ಳಲು ಈ ಕೆಲಸವನ್ನು ಅವ್ರು ಮಾಡ್ತಾಯಿದ್ದಾರೆ ಅವ್ರಿಗೇನಾದರೂ ಅಂಬೇಡ್ಕರ್ ಅವ್ರ ಬಗ್ಗೆ ಕಳಕಳಿ ಇದ್ದರೆ ಅವರೇನು ಹಿಂದೆ ಅವ್ರ ಹಿರಿಯರೆಲ್ಲ ಏನು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಅಪಮಾನ ಮಾಡಿದ್ದಾರೆ ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಡೋದು ಸರಿ ಬಸ್ ದರ ಏರಿಕೆ ಬಸ್ ದರ ಏರಿಕೆ ಜನ ವಿರೋಧಿ ಎರಡನೇ ಮಾತು ಇಲ್ಲ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ ಅವರು ಏನು ಶಕ್ತಿ ಯೋಜನೆ ಮಾಡಿದ್ದಾರೆ ಕಾಲ ಕಾಲಕ್ಕೆ ಆ ದುಡ್ಡು ಕೊಟ್ಟಿಲ್ಲ ಅವರು ಸರ್ಕಾರದ ಬೊಕ್ಸಿಂದ ಕೊಡಬೇಕಾಯಿತು ಕೊಟ್ಟಿಲ್ಲ ಅದರಿಂದ ಬೇರೆ ಯುವ ಯುವಕರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿ ಭಾಳ ತೊಂದರೆ ಆಗಿದೆ ಅದಕ್ಕೆ ಹೆಚ್ಚಿನ ಬಸ್ಗಳನ್ನು ಕೂಡ ಕೊಡ್ತಾಯಿಲ್ಲ ನಾನಿದ್ದಾಗ ನಾಲ್ಕೂವರೆ ಸಾವಿರ ಹೊಸ ಬಸ್ಸುಗಳಿಗೆ ಏನು ಆಜ್ಞೆ ಮಾಡಿದ್ದೆ ಅವುಗಳೇ ಈಗ ಬರ್ತಾ ಇರೋದು ಮತ್ತು ಸಾಲ ಹೇಳ್ತಾರೆ ಅವರು ಅವರು ಕಾಂಗ್ರೆಸ್ ಪ ಕಾಲದಿಂದನೂ ಕೂಡ ಅದು ಕ್ಯೂಮ್ಯುಲೇಟಿವ್ ಸಾಲ ಅದು ಕೋವಿಡ್ ಸಂದರ್ಭದಲ್ಲಿ ಲಾಸ್ ಆಗಿತ್ತು ಆದರೂ ಕೂಡ ಯಡಿಯೂರಪ್ಪನವರು ಅವರಿಗೆ ಕಾಂಪನ್ಸೇಟ್ ಮಾಡಿ ಕೊಟ್ಟಿದ್ದಾರೆ ನಮ್ಮ ಕಾಲದಲ್ಲೂ ಕೂಡ ನಾವು ಯಾವುದೇ ರೀತಿಯ ತೊಂದರೆ ಆಗದಂತೆ ಇವತ್ತು ಮಾಡಿದೆ ಈ ಈ ಸಂದರ್ಭದಲ್ಲಿ ಅವ್ರಿಗೆ ಡೀಸೆಲ್ಗೆ ಸುಧಾ ದುಡ್ಡು ಕೊಡೋಕ್ಕೆ ದುಡ್ಡು ಇಲ್ಲದಂಥ ಪರಿಸ್ಥಿತಿಯನ್ನು ಮಾಡಿದ್ದಾರೆ ಅದಕ್ಕಾಗಿ ಅವರು ತಮ್ಮ ಗ್ಯಾರಂಟಿಗೆ ಸಂಪನ್ಮೂಲ ಕ್ರೋಢೀಕರಿಸಲು ವಿಫಲವಾಗಿ ಈ ರಾಜ್ಯವನ್ನು ದಿವಾಳಿ ಮಾಡಿದ್ದನ್ನು ಈಗ ಸರಿದೂಗಿಸೋ ಸಲುವಾಗಿ ಮುಚ್ಚಾಕೋ ಸಲುವಾಗಿ ಈ ಥರ ಜನರ ಮೇಲೆ ತೆರಿಗೆಯ ಭಾರವನ್ನು ಹಾಕ್ತಾ ಇದ್ದಾರೆ ಇದು ಕೇವಲ ಸಾರಿಗೆ ಅಂತಲ್ಲ ನೀವು ಯಾವ ವಿಚಾರದಲ್ಲೂ ತೆಗೆದುಕೊಳ್ಳಿ ನೀರಿನಲ್ಲಿ ಹೆಚ್ಚಿನ ದರ ಮಾಡಿದ್ದಾರೆ ವಿದ್ಯುತ್ ಶಕ್ತಿಗೆ ಹೆಚ್ಚಿನ ದರ ಮಾಡಿದ್ದಾರೆ ಈಗಾಗಲೇ ಹಾಲಿಂದ ಮಾಡಿದ್ದಾರೆ ಮತ್ತೊಂದು ಮಾಡಬೇಕು ಅಂತಾರೆ ಆಮೇಲೆ ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಹೆಚ್ಚು ಮಾಡಿದ್ದಾರೆ ಮೋಟ್ರ್ ವೆಹಿಕಲಲ್ಲಿ ಹೆಚ್ಚು ಮಾಡಿದ್ದಾರೆ ಪೆಟ್ರೋಲ್ ಡೀಸೆಲ್ ಮೇಲೆ ಹೆಚ್ಚು ಮಾಡಿದ್ದಾರೆ ಮೈನ್ಸಲ್ಲಿ ಇವತ್ತು ಇನ್ನು ಮುಂದೆ ಕಡಿ ಏನು ಜನಸಾಮಾನ್ಯರು ಬಳಕೆ ಮಾಡ್ತಾರೆ ಉಸು ಅದರ ಮೇಲೆ ಹೆಚ್ಚಾಗ್ತದೆ ಆಮೇಲೆ ಪಶ್ಚಿಮ ಘಟ್ಟದಿಂದ ಬರುವಂಥ ನೀರಿನ ಮೇಲೆ ತೆರಿಗೆ ಹಾಕಬೇಕು ಅನ್ನುವಂಥ ವಿಚಾರ ಇಟ್ಕೊಂಡಿದ್ದಾರೆ ಗಾಳಿ ಒಂದು ಬಿಟ್ಟರೆ ಎಲ್ಲದರ ಮೇಲೆ ತೆರಿಗೆ ಇದ್ದಾರೆ ಇವರು ಗಾಳಿಗೆ ತೆರಿಗೆ ಹಾಕುವಂಥ ದಿನಗಳು ಈ ಸರ್ಕಾರದಲ್ಲಿ ದೂರ ಇಲ್ಲ ಅಂತ ಇದೆ ಇದೊಂದು ದುರಾ ಇದೊಂದು ದುರಾಳಿತದ ಆರ್ಥಿಕ ನಿರ್ವಹಣೆಯಲ್ಲಿ ವಿಫಲವಾಗಿರುವಂಥ ಅಭಿವೃದ್ಧಿ ಶೂನ್ಯವಾಗಿರುವಂಥ ಪ್ರತಿಫಲ ಈ ತೆರಿಗೆಗಳ ಭಾರ ಇವತ್ತು ಕರ್ನಾಟಕದಲ್ಲಾಗಿದೆ ಈ ಬಗ್ಗೆ ಸಿಎಂ ಕೇಳಿದರೆ ದಾರ ಏರಿಕೆ ಕೇಂದ್ರದವರು ಅಲ್ಲ ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗಲ್ಲ ರೈಲ್ವೆಗೆ ನಿಮ್ಮ ನಿಮ್ಮ ರಾಜ್ಯದ ಸಾರಿಗೆ ಹೆಂಗೆ ಹೋಲಿಕೆ ಮಾಡ್ತೀರಿ ವಿತ್ತಂಡವಾದ ಮಾಡಬಾರ್ದು ನೀವು ಮುಖ್ಯಮಂತ್ರಿ ಆಗಿದ್ದೀರಿ ನಿಮ್ಮ ರಾಜ್ಯದ್ದು ನಿಮ್ಮ ಸಂಸ್ಥೆದು ನೀವು ಹೇಳಿ ಈಗ ರಸ್ತೆಗಳೆಲ್ಲ ತೆಗ್ ಬಿದ್ದಿದ್ದಾವೆ ಚಂದ್ರ ಮೇಲೂ ತೆಗ್ದಿದ್ದಾವಂತಂದ್ರೆ ಏನಾದ್ರೂ ಅರ್ಥ ಇದೆ ಅದಕ್ಕೆ ರಸ್ತೆಗಳು ನೋಡೋಂಗಿಲ್ಲ ಒಂದು ಪ್ಯಾಚ್ ವರ್ಕ್ ಮಾಡೋಕ್ಕಾಗಿಲ್ಲ ಇವ್ರಿಗೆ ಯಾವ ನೈತಿಕತೆ ಇದೆ ಸರ್ ಕುಮಾರಸ್ವಾಮಿ ಹೇಳಿದ್ರೆ ಸರ್ಕಾರ ಇದೆ ಸಾಕ್ಷಿ ಕೊಡಲಿ ಇವರು ಪೂರ್ವ ಮಾಡಲಿ ಏನು ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ರಲ್ಲ ಅವ್ರಿಗೆ ಸಾಕ್ಷಿ ಕೊಟ್ಟರೆ ಇವತ್ತವರೆಗೂ ಸಾಕ್ಷಿ ಕೊಟ್ಟಿಲ್ಲ ಇವತ್ತವರೆಗೂ ಒಂದು ಕೇಸು ಅಲ್ಲಿ ಸಾಕ್ಷಿ ಕೊಟ್ಟಿಲ್ಲ ಕಮಿಷನ್ ಮಾಡಿದರೂ ಕೂಡ ಇವತ್ತವರೆಗೂ ಒಂದು ಕೊಡೋಕ್ಕಾಗಿಲ್ಲ ಭ್ರಷ್ಟಾಚಾರ ಬಹಳ ದೊಡ್ಡ ಪ್ರಮಾಣದಲ್ಲಿರುವಂಥ ಸತ್ಯ ಜನಸಾಮಾನ್ಯರು ಅನುಭವಿಸ್ತಾ ಇದ್ದಾರೆ ಹಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ ಜನಸಾಮಾನ್ಯರಿಗೆ ಕೇಳಿದ್ರೆ ಗೊತ್ತಾಗುತ್ತೆ ಒಂದು ಕಚೇರಿಗೆ ಹೋದರೆ ಎಷ್ಟು ಭ್ರಷ್ಟಾಚಾರ ಮೂರು ಪಟ್ಟು ನಾಲ್ಕು ಪಟ್ಟು ಹೆಚ್ಚಾಗಿದೆ ಜನಸಾಮಾನ್ಯರಿಗೆ ಭ್ರಷ್ಟಾಚಾರದ ಬಿಸಿ ಮುಟ್ಟಿದೆ ಕಾಂಟ್ರಾಕ್ಟರ್ಗಳಿಗೆ ಬಿಸಿ ಮುಟ್ಟಿದೆ ಎಲ್ಲ ವರ್ಗದ ಜನರಿಗೆ ಬಿಸಿ ಮುಟ್ಟಿದೆ ಇನ್ನೂ ಮುಖ್ಯಮಂತ್ರಿಗಳು ಏನಾಗಿಲ್ಲ ಅನ್ನುವಂಥ ವರ್ತನೆ ಮಾಡ್ತಿರುವಂಥದ್ದು ಭ್ರಷ್ಟಾಚಾರವನ್ನು ಮುಚ್ಚಾಕ್ಕೊಳ್ಳೋ ಪ್ರಯತ್ನ ಜನರಿಗೆ ನಾವು ಗ್ಯಾರಂಟಿ ಬಿಜೆಪಿಯವ್ರೇನು ನೋಡ್ರಿ ಇತ್ತೀಚೆಗೆ ಇವರು ಕೊಟ್ಟಿರುವಂಥದ್ದು ರೈತರಿಗೆ ನಮ್ಮ ಕಾಲದಲ್ಲಿ ಯಡಿಯೂರಪ್ಪ ಕಾಲದಲ್ಲಿ ವಿದ್ಯುತ್ ಶಕ್ತಿ ಫ್ರೀ ಮಾಡಿ ತಿರುಗಿ ಹದಿನೈದು ವರ್ಷ ಆಯಿತು ಪಂಪ್ಸೆಟ್ಗಳಿಗೆ ಸೆಟ್ಗಳಿಗೆ ಕಾಂಗ್ರೆಸ್ ಮಾಡ್ತಾರೆ ಈ ಭಾಗ್ಯಲಕ್ಷ್ಮಿ ಹೆಣ್ಣುಮಕ್ಳು ಹುಟ್ಟಿದರೆ ಅವ್ರಿಗೆ ಸಹಾಯ ಮಾಡುವಂಥದ್ದು ಏನು ಕಾಂಗ್ರೆಸ್ ಮಾಡ್ತಾ ನಾನು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಕೊಟ್ಟೆ ಕಾಂಗ್ರೆಸ್ ಮಾಡ್ತಾ ರೈತರಿಗೆ ನಾವು ಎಸ್ ಯೋಜನೆ ಪುನರ್ ಪ್ರಾರಂಭ ಮಾಡಿದ್ವಿ ರೈತರ ಇನ್ಶೂರೆನ್ಸ್ ಹೋಗಿ ಕಾಂಗ್ರೆಸ್ ಕೊಡ್ತಾ ರೈತರ ಗೊಬ್ಬರವನ್ನು ಸರ್ಕಾರದಲ್ಲೇ ವಿತರಣೆ ಮಾಡಬೇಕನ್ನುವಂಥ ತೀರ್ಮಾನ ಮಾಡ್ತಾ ಕಾಂಗ್ರೆಸ್ ಮಾಡ್ತಾ ಎಷ್ಟೊಂದು ಹೇಳ್ಬೋದು ಈಗ ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಮಾಡಿದೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕಾಂಗ್ರೆಸ್ ಮಾಡ್ತಾ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿ ಇದೆ ಸರ್ ಪ್ರಿಯಾಂಕಾ ಖರ್ಗೆ ಅವರುದ್ದ ಯಾವ ಬಿಜೆಪಿಗಿಲ್ಲ ವಿಜೇಂದ್ರ ಸಾವಿರಾರು ಕೋಟಿ ರೂಪಾಯಿ ಲೂಟು ಹೊಡೆದಿದ್ದಾರೆ ಬೇಕು ಅಮಿತ್ ಶಾ ಅವ್ರ ಕ್ರಮ ತಗೋತಾರ ಈಗ ಪ್ರಕರಣ ಏನಿದೆ ಆತ್ಮಹತ್ಯೆ ಸಾವಿದೆ ತನಿಖೆ ಆಗಬೇಕು